ಯಪ್ಪ, ಇವತ್ತು ಯಾರಿಗೂ ಕಾಣ್ದಂಗೆ ಒಂದು ಗ್ಲಾಸು ಹಾಲಿನ ಪಾಯಸ ಮಾಡ್ಕೊಂಡು ಕುಡಿದ್ಬಿಡ್ಬೇಕು ಅಂದ್ಕೊಂಡಂಗೆ ಆಯಿತು. ಈಗ ಈ ಮನೆ, ತೋಟ, ಫ್ಯಾಕ್ಟ್ರಿ ಎಲ್ಲ ನನ್ನ ಗಂಡಂದು. ಇನ್ಮೇಕೆ ನಾನೇ ಇದಕ್ಕೆ ಮಹಾರಾಣಿ. ಇನ್ಮೇಲೆ ಆ ಗಂಡ ಹೆಂಡ್ರು ನನ್ನ ಮನೆ ನನ್ನ ಆಸ್ತಿ ಅಂತ ಹೇಳಂಗಿಲ್ಲ. ಅಚ್ಚುಕಟ್ಟಾಗಿ ಬಂದಿದ್ದ ದುಡ್ಡೆಲ್ಲ ಕೂಡಿಕೆ ಸಣ್ಣದಾಗಿ ಒಡವೆ ಮಾಡಿಸ್ಕೊಂಡು ಆಯ್ಕೊಡ್ಬೇಕು. ಈ ಹಳೆ ಪಾತ್ರೆ ಜೊತೆಗೆ ಎಣಗಕ್ಕೆ ಹೋಗ್ಬಾರ್ದು. ಎಲ್ಲ ಸಿಟಿನಾಗಿರೋಂಗೆ ಸೆಟ್ ಸೆಟ್ ತಂದು ಜೋಡಿಸ್ಕೋಬೇಕು. ಹಾಂ, ಅಶೋಕನ ಮನೆಗೆ ಹೋಗಿದ್ದಾಗ ಅದೇನು ಜಂಬ ತೋರಿಸಿದ್ಲು, ಆ ಒಡವೆ ಸೀರೆ ಎಲ್ಲ ತೋರಿಸಿ ಇನ್ನು ಮುಂದಕ್ಕೆ ನಂದು ನನ್ನ ತೋರಿಸ್ತೀನಿ ನೋಡಿ ಅವಳಿಗೆ, ಹಂಗೆ ಕಳ್ದೋಗ್ಬಿಡ್ಬೇಕು. ಸೀರೆಗೆ ಮ್ಯಾಚಿಂಗ್ ಒಡವೆಗಳು ತೆಗ್ದಿಟ್ಬಿಡ್ತೀನಿ. ಫ್ಯಾಕ್ಟ್ರಿಲಿ ಬರೋ ದುಡ್ಡೆಲ್ಲ ನನ್ನ ಗಂಡನ್ಗೆ ಹೆಂಗೋ ತಲೆ ಸವರಿ ಕಿತ್ಕೊಬಿಟ್ಟು ಒಡವೆ ಮೇಲೆ ಒಡವೆ ಮಾಡಿಸ್ಕೊಡ್ಬೇಕು. ಅದಕ್ಕೆ ಹಾಂ ಬಾ ಸಸಿ. ಏನಿಲ್ಲ, ಅದಕ್ಕೆ ನೀವು ಹೇಳ್ದಂಗೆ ಅಪ್ಪ ಅವನ್ನ ಆಸ್ತಿ ಪತ್ರಕ್ಕೆ ಸೈನ್ ಮಾಡೋಕೆ ಒಪ್ಪಿಸಿವ್ನಿ. ಅಣ್ಣನು ಅಪ್ಪ ಏನು ಕರ್ಕೊಂಡು ಹೋದ, ನೋಡಿದ್ರ ಗೊತ್ತಾಯ್ತಲ್ಲ, ಈಗ ಸಮಾಧಾನವಾ? ಅಯ್ಯೋ ಸಸಿ, ನಿನ್ನ ಉಪಕಾರ ಯಾವತ್ತೂ ಮರೆಯೋಕ್ಕಿಲ್ಲ. ನೀನೆಲ್ಲ ಹೋಗಿರಿ ಕೆಲಸವೇ ಆಯ್ತಾ ಇರಲಿಲ್ಲ. ನಾನು ಈ ಅಪ್ಪ ಮಕ್ಕಳು ಜಗಳ ಇನ್ನೆಲ್ಗೋಯ್ತದೋ ಅಂದ್ಕೊಂಬಿಟ್ಟಿದ್ದೆ. ಹೆಂಗೋ ಮಹಾಲಕ್ಷ್ಮಿ ಬಂದಂಗೆ ಬಂದು ಎಲ್ಲ ಕೆಲಸ ಅಗ್ರ ಮಾಡಿಕೊಟ್ಬಿಟ್ಟೆ. ನೀನು ನೂರು ವರ್ಷ ಚೆನ್ನಾಗಿರು. ಹಂಗೆಯ ಫ್ಯಾಕ್ಟ್ರಿಯ ಎಲ್ಲ ಸರಿ ಮಾಡಿಸಿದ್ಮೇಗೆ ಪೂಜೆಗಂತೂ ನೀನೇ ಬರಬೇಕು, ನೀನೇ ಪೂಜೆ ಮಾಡಬೇಕು. ಆ ಮಾತೆಲ್ಲ ಇರಲಿ ಬಿಡಿ ಅದಕ್ಕೆ. ಆದರೆ ಈಗ ಅಣ್ಣ ಹೆಂಗೆ ಇಸ್ಕೊಂಡವನು ಹಂಗೆ ವಾಪಸ್ ಕೊಟ್ಬಿಡ್ಬೇಕು. ನೀವು ಹೇಳಿದ್ರಿಂದ ಇಷ್ಟೆಲ್ಲ ಆಗೈತೆ. ನೀವು ನಾಳೆ ಮಾತಿಗೆ ತಪ್ಪಾರ್ದು, ಯಾಕೆಂದ್ರೆ ಅವಂಗೆ ಅದೇ ಭಯ. ಅಯ್ಯೋ ಶಶಿ, ನಾವು ಹಂಗೆ ಮಾಡೋಕ್ಕಾಗುತ್ತಾ? ನೀನೇನು ಅಲ್ಲ, ನಿಮ್ಮಮ್ಮ ಅಂತುವೇ ನಮ್ಮನ್ನು ಕಂಡ್ರೆ ಒಂಥರ ಮಾಡೋರು, ಅವ್ರು ಮಾತಾಡ್ತಾರೆ ಹಂಗಂತ ನೀನು ಹಂಗೆ ತಿಳ್ಕೊಂಡ್ರೆ ಹಿಂಗೆ. ನಾವು ಹಂಗೆಲ್ಲ ಮಾಡಿಬಿಟ್ಟು ಎಲ್ಲಿಗೆ ಹೋಗೋಣ? ಈಗ ಅತ್ತೆ ಮಾವನ್ನು ನಿನ್ನನ್ನು ಬಿಟ್ಬಿಟ್ಟು ನಮ್ಮ ಪಾಡು ನಾವು ಇರೋಕ್ಕಾಗತ್ತೆ? ಈಗ ಎಲ್ಲರೂ ಇರುವಾಗ ಹೆಚ್ಚು ಕಡಿಮೆ ಬರ್ತದೆ ಬಿಡು. ಆದಷ್ಟು ಬೇಗ ನಿಮ್ಮಣ್ಣ ವಾಪಸ್ ಕೊಡ್ತಾರೆ ಕಣ, ನೀನೇನು ಚಿಂತೆ ಮಾಡಬೇಡ. ನೋಡು, ನೀನಿನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ಆಗಿ ಕೊಡಲೆ, ಕಾಫಿ ಕೊಡಲೆ, ಬಿಸಿನೀರು ಕೊಡಲೆ? ಇಲ್ಲ ಅದಕ್ಕೆ ಒಂದು ಹತ್ತು ನಿಮಿಷ ಅವ್ವ ಸಾನಕ್ಕೆ ಹೋಗದೆ, ಅವ್ವ ಬಂದಮೇಲೆ ಒಟ್ಟಿಗೆ ತಿಂಡಿ ತಿಂತೀವಿ. ನೀವು ಮಾಡಿರಿ. ಪುಟ್ಟಿ ಸ್ಕೂಲ್ಗೆ ಹೋದ್ಲೆ? ಹ್ಞೂ, ಬೆಳಿಗ್ಗೆನೇ ಓದ್ಲು. ಸರಿ, ನೀವು ಆಮೇಲೆ ತಿಂಡಿ ತಿನ್ನು, ಕಾಪಿಗೆ ಕೊಡ್ಲಾ? ಬೇಡ ಅದಕ್ಕೆ, ನಾಷ್ಟ ಆದಮೇಲೆ ಕಾಪಿ ಕುಡಿತೀನಿ. ಏನೋ ಸಸಿ, ನಿನ್ನಂತೂ ನಾವು ನೆನ್ಸ್ಕೋಬೇಕು ಬಿಡು. ಅದಕ್ಕೆ ನೆನ್ಸ್ಕೊಳ್ಳೋದು ನೆನ್ಸ್ಕೊತೀರಾ? ಒಂದೆರಡೆಳೆ ಚಿನ್ನದ ಸರ ಮಾಡಿಸ್ಕೊಟ್ಬಿಟ್ಟು ನೆನ್ಸ್ಕೊಂಡ್ರೆ ನಾನು ನಿಮ್ಮನ್ನ ನೆನ್ಸ್ಕೊಂಡು ಆಯ್ಕೋತೀನಿ, ಏನಂತೀರಾ? ಅಯ್ಯೋ ಶಶಿ, ನೀನು ಕೇಳೋದಿಚ್ಚ ನಾನು ಮಾಡಿಸ್ಕೊಡೋದಿಚ್ಚ. ನಿಮ್ಮ ಅಣ್ಣದಿ ತೊಂದರೆ ಎಲ್ಲ ತೀರಿದ ತಕ್ಷಣ ನಾನು ನೀನು ನಿಮ್ಮಮ್ಮ ಎಲ್ಲ ಒಂದೇ ಥರದ್ದು ಮಾಡಿಸ್ಕೊಬಿಡೋಣ ತಗೋ. ಏನೋ ಅದಕ್ಕೆ ನನಗೆ ನೀವೆಲ್ಲ ಹಿಂಗೆ ನಗ್ನಗ್ತಾ ಇದ್ರೆ ಅಷ್ಟೇ ಸಾಕು, ಯಾವ ಚಿನ್ನವೂ ಬೇಡ, ಬೆಳೆಯೂ ಬೇಡ. ಅದೇನೋ ಸರಿ ಶಶಿ, ನಿನಗೆ ಯಾಕೆ ಈ ಮನೆ ಮೇಲೆ ಆಸೆ? ನಿನಗೆ ನಿನ್ನ ಗಂಡನ ಮನೇಲೆ ಸಾಕಷ್ಟಿರುವಾಗ ನಮ್ಮದೆಲ್ಲ ಚಿಕ್ಕ ಪುಟ್ಟದ್ದು ಯಾವ ಲೆಕ್ಕ? ಅಯ್ಯೋ ಅದಕ್ಕೆ ಸುಮ್ಮನೆ ನೀವೇ ಹೇಳೋದ್ಕಾಯ್ತು. ಅಲ್ಲಿ ಇವತ್ತಿಗೂ ಅತ್ತೆ ಮಾವಂದೇ ದರ್ಬಾರು, ನಮ್ಮ ಹೆಸ್ರಿಗೆ ಆ ತೋಟ ಮನೆ ಅದೇನದಷ್ಟೇಯ. ಇದ್ಯಾಕೆ ಶಶಿ ಹಿಂಗಂತೀಯ? ನಿನ್ನ ಗಂಡ ಫ್ಯಾಕ್ಟ್ರಿ ನೋಡ್ಕೊಳಲ್ವಾ? ನೋಡ್ಕೊಂಡ್ರೆ ಇವರೇನು ಸಂಬಳ ತಗೋತಾರಾ ಇಲ್ಲ ಪಾಲು ತಗೋತಾರಾ? ಎಂಥದ್ದು ಇಲ್ಲ, ಎಲ್ಲ ವ್ಯವಹಾರ ಮಾವಂದೇ ಫ್ಯಾಕ್ಟ್ರಿಲಿ, ಮನೇಲಿ ಅತ್ತೆದೆ. ಅವರಿಬ್ರು ಹೇಳ್ದಂಗೆ ನಾವು ನಡೀತಾ ಇರೋದು. ಹಾಂ ಹೌದಾ? ಮತ್ತೆ ಇನ್ನೇನು, ನಮ್ಮನೆ ಹೆಂಗೆ ಎಲ್ಲ ಅವ್ರವ್ರ ಇಷ್ಟಕ್ಕೆ ನಡ್ಕೊಂಡು ಹೋಗೋಕ್ಕಾಯ್ತದ? ಭಯ ಭಕ್ತಿ ದೊಡ್ಡವರು ಚಿಕ್ಕವರು ಅಂತ ಇರೋ ಮನೇಲಿ ಹಂಗೆ. ಇನ್ನು ಅವ್ರ ಮನೇಲಿ ಅವ್ರ ದೊಡ್ಡವ್ರ ಕೈಲೇ ವ್ಯವಹಾರಗಳಿರೋದು, ಇಲ್ಲಿ ನಂಗಲ್ಲ.
ಅಯ್ಯೋ ಅತ್ತೆ, ನಾನೇನು ಕೇಳಿಲ್ಲ. ಸರ್ ಸರಿ, ನೀನೇನು ಕೇಳಿಲ್ಲ ಏನು ಕಂಡಿಲ್ಲ ಕಣ. ತರಕಾರಿ ಒಂದು ಬಂದವನೇ, ಹೋಗು ಟೊಮೊಟೊ ಬೆಲೆ ಗಗನಕ್ಕೆ ಹೋಗೋದೆ, ಒಂದು ಅರ್ಧ ಕೆ ಜಿ ಟೊಮೊಟೊ ಇಸ್ಕಬಾ. ಅವ್ವ ಅದ್ಯಾಕೆ ಅದಕ್ಕೆ ಹಂಗೆ ಬೈದೆ? ಅದಕ್ಕೆ ಏನು ಕೇಳಿಲ್ಲ, ನಾನೇ ಹೇಳ್ತಿದ್ದೆ ಅದು ಹಿಂಗೆ ಮಾತ್ಗೆ. ಲೇ ದಡ್ಡಿ, ಮುಚ್ಚೆ ಬಾಯಿ, ನಿನ್ನ ತಲೆಯಲ್ಲಿ ಬುದ್ಧಿ ಅದೇನ್ಲೇ? ಓ ಹೋಗಿ ಹೋಗಿ ಅವಳ ಹತ್ರ ಏನು ವ್ಯವಹಾರ ನಮ್ಮ ಕೈಲಿಲ್ಲ, ಹಂಗೆ ಹಿಂಗೆ ನಮಗೇನು ಇಲ್ಲ ಅಂತ ಹೇಳ್ಕತ್ತಿದ್ಯೆ, ಆಡ್ಕೊಂಡು ನಗಕ್ಕಿಲ್ವೇ? ಅಯ್ಯ ಇರೋದು ಹೇಳ್ದೆ, ಆಡ್ಕೊಂಡು ನಗೋಂಥದ್ದೇನು? ದಡ್ಡಿ ದಡ್ಡಿ, ನಿನ್ನ ತಲೆಯಲ್ಲಿ ಬುದ್ಧಿನೇ ಇಲ್ಲ, ಯಾರ ಹತ್ರ ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ, ಸುಮ್ಕೆ ಇರೋ. ಅಯ್ಯೋ ಇದೊಳ್ಳೆ ಚೆಂದಾಯ್ತು. ಸರಿ ಬಾ, ಸ್ನಾನ ಆಯ್ತೆ, ನಾಷ್ಟ ಆಯ್ಕೊಡು, ನೀನು ನಾಷ್ಟ ಮಾಡು. ಹಾಂ ಏನು ಮಹಾರಾಣಿ ಗಿಣಿಮಿಣಿ ಅಂತ ಮಾತಾಡ್ತಾವಳೆ, ಖುಷಿಯಾಗಿರ್ಬೇಕು. ಹಾಲು ಕುಡಿದ್ಲೇನು? ಏನಿಲ್ಲ ಕಣವ, ಅದೇ ಹಿಂಗೆ ಒಳ್ಳೇದಾಯ್ತು ಅಂತ ಮಾತಾಡ್ತಾ ಇತ್ತು. ಆಗ್ದಿರ ಇರ್ತದ ಪಾಪ, ಹಾಲು ಆರು ತಿಂಗಳಿಂದ ಕಷ್ಟಪಟ್ಟವ್ರೆ. ಏನು ದಬಾಕೊಳ್ಳೋ ನೋಡ್ತೀನಿ, ಇನ್ನೇನು ಬದಾತಿ ಮುಸುಡಿಗೆ, ಬರೀ ಉಪ್ಪಿಟ್ಟು ಚಿತ್ರಾನ್ನ ಎಳ್ಳೆಯ ಬರೋದು.
ಅಲ್ಕಣೆ ಗಿರ್ಜಿ, ಸತೀಶ ಬಂದಿಲ್ವ ರಾತ್ರಿ?
ಅಯ್ಯ ಅವನೇನು ಬಂದನು? ಎಂಡು ಕರ್ಕೊಂಡು ಅವರಪ್ಪನ ಮನೆ ಬಿಟ್ಬಿಟ್ಟು ಬರ್ತೀನಿ ಅಂತ ಹೋದನು. ಇವನು ಅಲ್ಲೇ ಸೇರ್ಕೊಂಡೋ ಏನೋ, ಯಾರಿಗೆ ಗೊತ್ತು? ಒಂದು ಫೋನು ಮಾಡೋಕ್ಕಿಲ್ಲ ಏನೂ ಇಲ್ಲ.
ಅಯ್ಯಯ್ಯ ಹೋಗ್ಲಿ ಬಿಡು, ಅವ್ರ ಅತ್ತೆ ಮನೆಗೆ ತಾನೇ ಹೋಗೋನೆ.
ಹೂಕಣ ಹೇಳ್ರಿ, ಅವನು ಬಾಣ್ತನಕ್ಕೆ ಅಂತ ಕಳಿಸ್ದೋನು ಎಂಡ್ರಿಂದೆಲ್ಲ ಹೋಗಿ ಮೂರು ದಿವಸ ಹೊತ್ತಾಯ್ತು ಇನ್ನೂ ಬರಲಿಲ್ಲ. ಇವನು ಅದೆಂಥದ್ದು ರೆಸ್ಟ್ ಕೊಡ್ಸೋಕೆ ಅಂತ ಕರ್ಕೊಂಡು ಹೋದವನು ಇವನು ಜೊತೆಗೆ ಹೋಗಿ ಏ ಸೇರ್ಕೊಂಡವನೆ. ಗಂಡ ಐಕ್ಲೆತ್ಬಿಟ್ರೆ ಇನ್ನೇನು ಗತಿನೋ ಕಾಣೆ.
ಯಾಕೆ ಹಿಂಗಾಡಿ? ಇದೊಳ್ಳೆ ಚೆನ್ನಾಯ್ತಲ್ಲ. ಈಗ ನಮ್ಮ ಪುಟ್ಟಿ ಮನೆಗೆ ಬಂದಾಗ ಅವಳಿಯಂದ್ರೂ ಅವಳ ಜೊತೆಲಿ ಬರಕ್ಕಿಲ್ವೇ? ಹಂಗೆ ಊರು ಹೋಗೋರೆ, ಹೆಣ್ಮಕ್ಳು ಒಬ್ಬೊಬ್ರು ಹೆಂಗೆ ಕಳ್ಸೋದು ಅಂತವ. ಹೋಗ್ಲಿ ಬಿಡು. ಈಗ ಅವ್ರುಗಳು ಕಿತ್ತಾಡ್ಕೊಂಡು ದೂರ ದೂರ ಇದ್ರು ಕಷ್ಟ, ಹಿಂಗೆ ನಗ್ನಗ್ತಾ ಹತ್ತತ್ರ ಇದ್ರೂ ಕಷ್ಟ ನಿನ್ಗೆ. ನಿನ್ನ ಹತ್ರ ಬಾಳೋದು ಭಾಳ ಕಷ್ಟ ಕಣ್ ಗಿರ್ಜಿ.
ಹೂಕಣ ಹೇಳಿ, ನನ್ನ ಹತ್ರ ಬಾಳೋದು ಬಳೆ ಕಷ್ಟ, ನಾನಾಗೋತು ನಿಮ್ಮ ಹತ್ರ ಬಾಳ್ತೇವ್ನಿ.
ಹೂ ಕಣ್ಲೆ, ಊರ್ ಸುತ್ತ ಹಂಗಂತದ್ ಕಣ.
ಆಹಾ, ಇಂಥ ಅಣಿ ಮಾತ್ಕೇನು ಕಡಿಮೆ ಇಲ್ಲ. ನಾನಿಲ್ಲ ಅಂದ್ರೆ ಜಮೀನ್ದಾರ್ ಹೆಸರು ಹೆಸರಿಲ್ಲ ತಗೊಳ್ಳಿ.
ಹ್ಞೂ, ಊರಲ್ಲೆಲ್ಲರೂ ಜಮೀನ್ದಾರು ಅಲಿಯಾಸ್ ಗಿರ್ಜಕ್ಕ ಅಂತಲೇ ಕರೆಯೋದು ನನ್ನ. ಸರಿ ಸರಿ, ಆ ಕತೆ ಬಿಡು. ನಾಷ್ಟ ಏನು ಮಾಡಿದಿ?
ನಾಷ್ಟವಾ? ಬರೀ ಕುತ್ಕೊಳ್ರಿ, ನೀವು ನಿಮ್ಮ ಜೀವಮಾನದಲ್ಲೇ ತಿಂದಿಲ್ಲ ಅಂತ ಅಡುಗೆ ಮಾಡೀವ್ನಿ.
ಯವ್ವ ಯವ್ವ ಯವ್ವ, ಹಂಗಾರೆ ಇವತ್ತು ನಾಷ್ಟ ಬೇಡ ಬಿಡ್ಲೆ.
ಹಾಂ ಅದ್ಯಾಕೆ?
ನಿಮ್ಮ ಜೀವಮಾನದಾಗೆ ತಿಂದಿಲ್ಲ ಅಂತಿದ್ದಿ, ನಾನು ತಿಂದೇ ಇರೋದು ತಿಂದು ಆಗ್ಬಾರ್ದೇ ಇರೋದಾಗಿ ಯಾಕೆ ಬೇಕು? ಇನ್ನ ಭಾಳ ಕೆಲ್ಸಗಳವೆ.
ಆಹಾ ಸುಮ್ಕಿರಿ, ಇದಕ್ಕೇನು ಕಮ್ಮಿ ಇಲ್ಲ ಕಣ. ನಾನು ಹೇಳಿದ್ದು ಇದುವರೆಗೂ ನಾನು ಮಾಡೇ ಇಲ್ಲ, ನಾನ್ಯಾಕೆ ಇಡೀ ಊರ್ನಾಗೆ ಯಾರು ಮಾಡಿರಕ್ಕಿಲ್ಲ ಗೊತ್ತೇ ಅಂತ ಅಡುಗೆ ಮಾಡೀವ್ನಿ. ಮನೆಯೆಲ್ಲ ಗಮ್ ಕೊಡ್ತಾದೆ, ಗೊತ್ತಾ ವಾಸನೆ?
ಎಲ್ಲೇ ಏನು ವಾಸನೆ ಬರ್ತಾ ಇಲ್ಲ, ಏನೋ ಬರ್ತಾ ಇರಂಗದೆ. ಆ ಹಿಂದೆಗಡೆ ಗೋಬರ್ ಗ್ಯಾಸ್ದು ಕಲ್ಗಚ್ಚ ವಾಸನೆ ಬರ್ತಾ ಇರಂಗದೆ. ಏನೇ ಮಾತಾಯಿ, ಅದ್ನೇನಾರು ಹಾಕಿ ಈಕಿ ಯಾರು ಮಾಡಿಲ್ದಾರ ನಾನು ಮಾಡೀವ್ನಿ ಅಂತ ಮಾಡಿದ್ಯಾ?
ರೀ ಸುಮ್ಕಿರೆ ಸರಿ, ಇವಾಗ ನಿಮ್ ಏನೇನೋ ಹೇಳ್ಬೇಡ್ರಿ ಮನ್ಸ, ನಾನು ಮಾಡಿರೋ ಅಡುಗೆ.
ಮತ್ತೆ ಅದೇನು ಬಾಯಿ ಬಿಟ್ಟು ಒದ್ರು ಭಾಗೀರಥಿ, ಯಾರು ಮಾಡ್ದಾರ ನಾನು ಮಾಡೀವ್ನಿ, ಯಾರು ಮಾಡ್ದಾರ ಮಾಡೀವ್ನಿ ಅಂತ.
ರೀ ಅದು ಅದು ನುಗ್ಗೆಕಾಯಿ ಪಲಾವ್ ಮಾಡೀವ್ನಿ.
ಏನೋ ನುಗ್ಗೆಕಾಯಿನಾಗೆ ಪಲಾವೇ? ಅಲ್ಲ ಕಣ್ಲೆ, ನಿಂಗೆ ತರಕಾರಿ ಯಾಕೆ ಪಲಾವ್ ಮಾಡಕ್ ಬರಕಿಲ್ಲ, ಇನ್ ನುಗ್ಗೆಕಾಯಿ ಪಲಾವ್ ಹೆಂಗ್ಲೇ ಮಾಡಿದೀ?
ಏ ಸುಮ್ಕಿರಿ, ನಿಮಗೆ ನುಗ್ಗೆಕಾಯಿ ಅಂದರೆ ಇಷ್ಟ ಇಲ್ವೇ? ಅದಕ್ಕೆ ಮೊಬೈಲ್ನಾಗೆ ಹುಡ್ಕಿ ಹುಡ್ಕಿ ತೆಗ್ದು ಮಾಡೀನಿ.
ಇದೇನಿದು ಹೊಸ ಕತೆ? ಅದ್ಯಾವ್ದ್ಲೆ ನಿನ್ ಮೊಬೈಲು? ಮೊಬೈಲ್ನಾಗ ನುಗ್ಗೆಕಾಯಿ ಹುಡ್ಕಿ ತೆಗ್ದಿ ಪಲಾವ್ ಮಾಡಿದ್ಯೆ?
ಹಾಂ ಅಯ್ಯೋ ರೀ, ಮೊಬೈಲ್ನಾಗ ಹುಡ್ಕಿಂದಿದ್ದು ನುಗ್ಗೆಕಾಯಿ ಪಲಾವ್ ಮಾಡೋದು ಹೆಂಗೆ ಅಂತ ಹುಡ್ಕಿಂತವ, ನುಗ್ಗೆಕಾಯಿ ಹುಡ್ಕಿ ಅಲ್ಲ. ಅದು ಹಿಂದೆಗಡೆ ಒಂದು ಸಸಿ ನೆಟ್ಟಿದೆ ನುಗ್ಗೆಕಾಯ್ದು ಆಲೆ ಸ್ಯಾನೆ ವರ್ಷದಲ್ಲಿ, ಅದು ಈಗ ಫಸ್ಟ್ನೇ ಫಲ ಬಿಟ್ಟದೆ. ಹೆಂಗಿರೋ ನಿಮ್ಗೆ ಇಷ್ಟ ಅಲ್ವೇ? ಏನಾರ ಎಂಥದ್ದು ಡಿಪ್ ಡಿಫರೆಂಟಾಗಿ ಮಾಡೋಣ ಅಂತೇಳಿ ಪಲಾವ್ ಮಾಡೀನಿ. ಪ್ಯಾಟರ್ನಾಗೆಲ್ಲ ಮಾಡ್ತಾರಂತೆ.
ಪ್ಯಾಟೆಲ್ ಹೆಂಗಾರ ಮಾಡ್ಕೊಂಡು ಹೋಗ್ಲಿ, ನನಗ್ ನುಗ್ಗೆಕಾಯಿ ಇಷ್ಟ ಆಗ, ಈಗ ಯಾಕೆ ಕಮ್ಮಿ ಆದ್ರ ಕತೆ?
ಇದೇನು ಹಿಂಗಂತೀರಿ? ಆಗಿಷ್ಟ ಆದರೆ ಈಗಿಷ್ಟ ಇಲ್ವೇ? ಆಗ ತಿಂದಂಗೆ ಈಗ ತಿನ್ನಂಗಿಲ್ವೇ? ನೀವು ಸುಮ್ಕಿರ್ರಿ, ನಾನು ನಿಮಗೆ ಅಂತೇಳಿ ಮ್ಯಾಲೆ ಬಿಟ್ಟಿದ್ದು ಒಂದೆರಡೋ ಮೂರ ಕಷ್ಟಪಟ್ಟು ಕಿತ್ತು ಅಷ್ಟು ಚೆನ್ನಾಗಿ ಮಾಡೀನಿ.
ಏನ್ ಮಾಡೋಣ, ನೀನ್ ಕಷ್ಟಪಟ್ಟು ಮಾಡಿದ ನಾನ್ ತಿನ್ಮೇಲೆ ಕಷ್ಟಪಡಕ್ ಇಷ್ಟ ಇಲ್ವೇ ನನ್ಗೆ?
ಹಾಂ ಏನ್ರಿ ನೀವು ಹಂಗಂದ್ರೆ? ಇವಾಗ ನೀವು ತಿಂದಿರೋ ಇಲ್ವಾ? ಓಹೋ, ಏನು ಗಂಡ ಹೆಂಡತಿ ಮಾತುಕತೆ ಬೀದಿ ಗಂಟ ಕೇಳಿಸ್ತದಲ್ಲ, ಮನ್ಯಾಗ ಯಾರು ಇಲ್ಲ ಅಂತ ಮನ್ ತುಂಬ ಗಂಡ ಹೆಂಡ್ರ ಮಾತಾಡ್ತಾ ಇದ್ದೀರೋ ಹಿಂಗೆ? ಏನತ್ತೆ, ಏನು ತಿಂತೀರೋ ಇಲ್ಲ ಅಂತಿದಿ? ಏನು ಮಾಡ್ಕೊಟ್ಟಿದ್ದಿ ಗಂಡಂಗೆ? ಯಾರು ಇಲ್ಲ ಅಂತ ರುಚಿ ರುಚಿಯಾಗಿ ಏನೋ ಮಾಡಿರಂಗಿದ್ದಿ? ಹಾಂ ನೋಡ್ಲಾ ನೋಡ್ಲಾ, ನಿನ್ಗಾರು ವಾಸನೆ ಬತ್ತೇನ್ಲ? ನಿಮ್ಮ ಮಾವ ಅಷ್ಟೊತ್ತಿಂದ ದಿಮ್ಕ ಆಡ್ತಾವ್ರೆ ನಾನು ಹೇಳಿದ್ರೆ. ಹೌದೇ, ಏನು ಮಾಡಿದ್ಯ ಅಂತದಾ?
ಲೇ, ಅವಳ ಕತೆ ಬಿಡ್ಲಾ, ನೀನೆಲ್ಲಿಲ್ಲ ಹೋಗಿದ್ದೆ ರಾತ್ರಿ?
ಏ ಮಾವ ಸುಮ್ಕಿರೋ, ನಮ್ಮ ಅತ್ತೆ ಏನೋ ಮಾಡೋಳೆ ನಿಂಗೋಸ್ಕರ ತಿನ್ಸಕ್ಕೆ ಅಂತ ಅಷ್ಟು ಕಷ್ಟಪಡ್ತಾವಳೆ, ಕೇಳ್ತಾರೆ ಮಧ್ಯದಲ್ಲಿ ನೀನು ಬೇರೆ. ಏನಿಲ್ಲ ಕಂಡ ಸತೀಶ, ಅದು ನಿಮ್ಮ ಮಾವಂಗೆ ನುಗ್ಗೆಕಾಯಿ ಅಂದರೆ ಸ್ಯಾನೆ ಇಷ್ಟ ಕಂಡ್ಲ. ಇತ್ಲಲ್ಲಿ ಮಾರ ಮೊದಲನೇ ಫಲ ಬಿಟ್ಟಿತ್ತು, ಕಿತ್ಕೊಬಂದು ನುಗ್ಗೆಕಾಯಿ ಪಲಾವ್ ಮಾಡಿವ್ನಿ, ಅದನ್ನ ತಿನ್ನು ಅಂದರೆ ಒಳ್ಳೆ ಹೆಂಗೆ ದಿಮ್ಕಾಡ್ತಾವ್ರ ನೋಡ್ಲ ಅಷ್ಟು ತಿಂದವ. ಹಾಂ ಹಾಂ, ಅಯ್ಯೋ ಇವತ್ತು ಯಾಕಾರ ನಾನು ಬನ್ನು?
ಇದ್ಯಾಕ್ಲಾ ನಿನ್ಗೇನಾಯ್ತ್ಲಾ?
ಇದೇನು ಮಾವ ಹಿಂಗಂತಿ? ಅತ್ತೆ ಸ್ಯಾನೆ ದಿವಸ ಆದಮೇಲೆ ನೀವಿಬ್ಬರೇ ಇದ್ದೀರಿ ಅಂತೇಳಿ ನಿಂಗೋಸ್ಕರವ ಮರದಲ್ಲಿ ಬಿಟ್ಟಿರೋ ನುಗ್ಗೆಕಾಯಿ ಕಿತ್ಕೊಬಂದು ಪಲಾವ್ ಮಾಡಿ ತಿನ್ನು ತಿನ್ನು ಅಂತಿದೆ, ನೀನು ಬ್ಯಾಡ ಬ್ಯಾಡ ಅಂತಿದ್ಯಂತೆ. ನಿಮ್ಮಿಬ್ರು ಮಧ್ಯೆ ಶಿವಪೂಜೆಲಿ ಕಳ್ಳಿ ಬಿಟ್ಟಂಗೆ ಬಂದ್ಬಿಟ್ನಲ್ಲ ಯಪ್ಪ ನಾನು.
ಲೇ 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 ಮುಚ್ಲೆ ಬಾಯಿ, ಈ ನೀನೇನ್ಲಾ? ಲೇ ನೀನೇನೆ ಅಲ್ಕಿಸ್ಕೊಂಡು ನಿಂತಿದ್ಯಾ?
ಹಾಂ ನೋಡ್ರಿ, ನಿಮ್ಗಂತುವೆ ನಾನು ಎಷ್ಟು ಪ್ರೀತಿ ಮಾಡಿ ನಿಂತ ಅರ್ಥ ಆಗಲಿಲ್ಲ, ಅವನಾರ ಹೇಳ್ತಾನಲ್ಲ.
ಲೇ ಗಿಜ್ಜಿ, ಈ ಅಲ್ಕಿಸ್ತಾ ಇದೆಯಲ್ಲೇ, ಅವ್ನು ಹೇಳ್ತಾರ ಅರ್ಥವೇ ಬ್ಯಾರೆ, ಹೋಗ್ಲೆ ಒಳಿಕೆ.
ಯಾಕತ್ತೆ ಹಿಂಗೆ ಕಾಲು ಚಚ್ಕೊಂಡು ಕುತ್ಕೊಬಿಟ್ಟಿದ್ದಿಲ್ಲ? ಅಯ್ಯೋ ಮಗ, ಒಂದೇ ಕಾಲು ಹೊಡ್ತಾ ಕಂಡ್ಲಾ. ಓ ಯಾರು ಇರ್ಲಿಲ್ವೇ, ಒಂದ್ಬ್ಳೆ ಎಲ್ಲ ಮಾಡೋತ್ತಿಗೆ ಸಾಕಾಗೋಯ್ತು. ಇಪ್ಪತ್ತು ಸರಿ ಮೆಟ್ಲ ತಿಳಿಬೇಕು, ಈ ವಯಸ್ಸಿನಾಗ ಶಕ್ತಿ ಬರ್ತದಿಲ್ಲ ಮಗ, ಸಾಕಾಗೋಯ್ತು ಕಂಡ, ಕಾಲು ನೋವು ಒಂದೇ ಸಮ. ಅಯ್ಯ ವಯಸ್ಸಾದ್ಮೇಕೆ ಯಾಕೆ ಇಪ್ಪತ್ತು ಸರಿ ಮೆಟ್ಲ ತಿಳಿಯಕ್ಕೆ ಹೋಗಿದ್ದೆ? ಯಾರಿದ್ರು ಯಾರಿಗೆ ಮಾಡಕ್ಕೆ ಬೇಕಿತ್ತು? ಮಾವ ನೀನಿಬ್ರೆಯಾ? ಇಲ್ಲದೆ ಕೆಳಗೆ ಅದೇನು ಕೆಲಸ ಮಾಡ್ಕೊಳಕಿದ್ವಿ? ಇದೊಳಗೆ ಚೆನ್ನಾಗಿ ಹೇಳ್ತ ಕಂಡ, ಯಾರು ಇಲ್ಲ ಅಂದ್ಬಿಟ್ಟು ಮನೆಗೆ ಗುಡ್ಸೋದು ಒರ್ಸೋದು, ಏನಾಯ್ತು ಎತ್ತಾಯ್ತು ಅಂತ ನೋಡೋದು ಬೇಡವೇ? ಏನಾರ ಒಣ ಹಾಕಿದ್ರೆ ಹೋಗ್ತಿರೋದು ಬೇಡವೇ? ಎಲ್ಲ ಕೆಳಗೆ ಆಗೋಯ್ತದೇನ್ಲ?
ಸರಿ ಸರಿ, ಇನ್ನೊಂದು ಎರಡು ದಿವಸ ಅಷ್ಟೇ ತಗ. ಸಸಿನೂ ಬರ್ತಾಳೆ, ಇನ್ನೊಂದು ನಾಲ್ಕು ತಿಂಗಳು ಹೋದರೆ ಅನಿತನೂ ಬರ್ತಾಳೆ, ಆಮೇಲೆ ಅವರಿಬ್ರು ಮಾಡ್ಕೋತಾರೆ. ನೀನು ಆಮೇಲೆ ಪರ್ಮನೆಂಟಾಗಿ ರೆಸ್ಟ್ ತಗೊಬಿಡು. ಹೋ, ಎಲ್ಲರೂ ಮಾಡಿದ್ರು, ಮಾಡಿಸ್ಕೊಂಡೆ. ಎತ್ತಗೊಂಟೆ ನಿಮ್ಮ ಮಾವ ಮಧ್ಯಾಹ್ನ ಕುಟಕ್ ಬರ್ತಾರೋ? ಇಲ್ಲ, ಮಧ್ಯಾಹ್ನ ಮಾವಯ್ಯ ಬರೋದು ಕಾಣೆ, ನಾನು ಬರ್ತೀನಿ. ಈಗ ಹೊಸಿ ಇಲ್ಲೇ ಒಬ್ರು ದುಡ್ಡು ಕೊಡೋಕ್ಕಿತ್ತು, ಹೋಗಿ ನೋಡ್ಕೊ ಬರ್ತೀನಿ. ಹೋ, ಬರೀ ಇದೇ ಆಗೋಯ್ತು. ನನ್ನ ಮಗ ಅಂತೂ ಹೋಗಿ ವಾರ ಆಯ್ತಾ, ಅದೇ ಇನ್ನೂ ಆಯ್ತಾ ತಲೆ ಹಾಕ್ಬೇಕು ಅನ್ಸಿದ. ಏನೋ ನೀನುಂಟು, ನಿನ್ನ ಮಗುಂಟು, ಬರೋಣ? ನೀನು ಬರ್ತೀಯೋ ಇಲ್ಲ ನೀನು ಅಲ್ಲಿಗೆ ಓದ್ಯೋಯಪ್ಪ? ಇದ್ಯಾಕತ್ತೆ ಹೆಂಗೆ ಕೇಳ್ತಿ? ಇನ್ನೆಲ್ಲ ಅಡುಗೆ ಮಾಡಬೇಕು ಬೇಡ ಅನ್ನತ್ತೆ ತಿಳ್ಕೊಬೇಕಲ್ಲ. ಬರ್ತೀನಿ ಬರ್ತೀನಿ ತಗ ಇಲ್ಲಿಗೆ.